ಅವರಿಗೆಲ್ಲ ಸ್ವಾಗತ ಕೋರ್ತಾ, ವೇದಿಕೆ ಮೇಲೆ ಇರುವಂಥ ಹಿರಿಯರಾದಂಥ ನಮ್ಮ ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಮಂಜಣ್ಣವರೇ, ಸ್ನೇಹಿತರು ಆತ್ಮೀಯರಂತ ಅನ್ನೂರ್ ಪಾಷ ಅವರೇ, ಇನ್ನೊಬ್ಬರು ಆತ್ಮೀಯರಾದಂಥ ಜಬೀಲಾ ಬೇಗಂ ಅವರೇ, ಇನ್ನೊಬ್ಬರು ಹಿರಿಯ ಮುಖಂಡರಾದಂಥ ಲವಣ್ಣವರೇ, ಪತ್ರಿಕಾ ಮೂಲಕ ಏನು ಹೇಳ್ತೀವಿ ಅಂದರೆ, ಇಪ್ಪತ್ತೊಂಬತ್ತನೇ ತಾರೀಕು ಬೆಂಗಳೂರು ಪಕ್ಷದ ಕಚೇರಿಯಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಆದಂಥ ಡಿ ಕೆ ಶಿವಕುಮಾರ್ ಸಮ್ಮುಖದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷದಿಂದ ಹಲವಾರು ಕಾರ್ಯಕರ್ತರು, ಲೀಡರ್ಗಳು ಸೇರ್ಪಡೆಗೊಂಡು ಮತ್ತು ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅಪ್ಪಾಜಿ ಹತ್ರ
ಬೇಡ ಟೀ ಹೊಡ್ತಾಳೆ, ಟೀ ಹೊಡ್ತಾಳೆ. ಹಾಂ, ಬೇಡ. ಟೀ ಹೊಡೆದ್ರೆ ಬೇಡ ಬೇಡ.
ಆಯ್ತು,
ಆಶೀರ್ವಾದ ತಗೊಂಡು ಎಲ್ಲ ಪಕ್ಷದ ಮಿನಿಸ್ಟರ್ಗಳು ಎಲ್ಲ ಸೇರ್ ಮಾಡ್ಕೊಂಡು ಗೋಪಾಲಸ್ವಾಮಿಯವರು, ನಮ್ಮ ಗುರುಗಳಾದಂಥ ಶಾಸಕರು, ಮಾಜಿ ಶಾಸಕ ಪುಟ್ಟೇಗೌಡರು, ಎಲ್ಲ ಮುಖಂಡ ನೇತೃತ್ವದಲ್ಲಿ ಕಾಂಗ್ರೆಸ್ ಸೇರ್ಪಡೆಗೊಂಡಿದ್ದೀವಿ.
ಕಟ್ ಮಾಡಿದ್ದೀನಿ.
ಮಲ್ಲಿಕಾರ್ಜುನ ಸಾಹೇಬ್ರ ನೇತೃತ್ವದಲ್ಲಿ, ಖರ್ಗೆಯವರ ನೇತೃತ್ವದಲ್ಲಿ, ಕಾಂಗ್ರೆಸ್ ಪಕ್ಷದ ಮುಖಂಡ ನೇತೃತ್ವದಲ್ಲಿ ಎಲ್ಲರೂ ಪಕ್ಷ ಸೇರಿದ್ದೀವಿ. ಇತ್ತೀಚಿನ ಮೊನ್ನೆ ದಿವಸ ಕಾಂಗ್ರೆಸ್ನವರೇ ಕಾಂಗ್ರೆಸ್ನವ್ರು ಕರ್ಕೊಂಡೋಗಿ ಅಂತ ಶಾಸಕರು ಹೇಳಿದ್ರಿಂದ, ಪ್ರೆಸ್ ಮೀಟ್ ಮಾಡೋದ್ರಿಂದ, ನಾವು ಯಾರೂ ಕಾಂಗ್ರೆಸ್ ಕಾರ್ಯಕರ್ತರಲ್ಲ. ನಾನು ಬಿ ಜೆ ಪಿಲಿ ಮೂರು ವರ್ಷ ಸಕ್ರಿಯ ರಾಜಕಾರಣಿಯಾಗಿ, ಮಾಜಿ ಪ್ರಾಧಿಕಾರದ ಅಧ್ಯಕ್ಷನಾಗಿ, ಹೊಂದಾಣಿಕೆ ಸಂಬಂಧದಲ್ಲಿ ಎಂ ಪಿ ಎಲೆಕ್ಷನ್ ಟೈಮಲ್ಲಿ ನಮಗೂ ಬಿ ಬಿ ಜೆ ಪಿಗೂ ದಳಕ್ಕೂ ಹೊಂದಾಣಿಕೆ ಕರೆಕ್ಟಾಗಿ ಸಮನ್ವಯ ಕೊರತೆಯಿಂದ ನಾವು ಕಾಂಗ್ರೆಸ್ನ ಒಪ್ಪಿ ಕಾಂಗ್ರೆಸ್ ಸೇರಿರ್ತೀವಿ. ಮುಸ್ಲಿಂ ಬಾಂಧವರು ಕೂಡ ಅವರು ಜೆ ಜೆ ಡಿ ಎಸ್ ಅಲ್ಲಿ ಇದ್ದೇ ಸಕ್ರಿಯವಾಗಿದ್ದು ಅವರು ಕಾಂಗ್ರೆಸ್ಸಲ್ಲಿ ಸೇರಿರ್ತಾರೆ. ಲವಣ್ಣವರೂ ಜೆ ಡಿ ಎಸ್ ಅಲ್ಲಿ ಸಕ್ರಿಯವಾಗಿದ್ದು ಮಾಜಿ ಅಧ್ಯಕ್ಷರಾಗಿ, ಸದಸ್ಯರಾಗಿ ಗ್ರಾಮ ಪಂಚಾಯತಿ ಇರ್ತಾರೆ. ನಮ್ಮ ಜೊತೆ ನಮ್ಮೂರಿನೇ ಇಬ್ಬರು ಗ್ರಾಮ ಪಂಚಾಯತಿ ಸದಸ್ಯರುಗಳು ಬಿ ಜೆ ಪಿಯಿಂದ ಕಾಂಗ್ರೆಸ್ಸಿಗೆ ಸೇರಿರ್ತಾರೆ. ಮತ್ತು ಇನ್ನೊಬ್ಬರು ಮುಖಂಡರಾದಂಥ ಮರುಗೂರು ದೇವರಾಜ್ ಅಂತ ಅವರು ಕಾಂಗ್ರೆಸ್ ಸೇರಿರ್ತಾರೆ. ಎಲ್ಲರೂ ಇಲ್ಲಿ ಏನು ಒರಿಜಿನಲ್ ಏನು ನಾವೇನು ಕಾಂಗ್ರೆಸ್ಸಲ್ಲಿ ಇದ್ದಾರಲ್ಲ, ನಾವೆಲ್ಲ ಬಿ ಜೆ ಪಿ ದಳ ಬಿಟ್ಟು ಸೇರಿರ್ತೀವಿ.
ಇಲ್ಲ ಇಲ್ಲ,
ಹಾಗೂ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ನಾವು ಇನ್ನು
ಎರಡು ನಿಮಿಷ.
ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಕಾಂಗ್ರೆಸ್ ಮುಖಂಡರು ಗೋಪಾಲಸ್ವಾಮಿಯವರು, ಪುಟ್ಟೇಗೌಡರು ಅವ್ರ ನೇತೃತ್ವದಲ್ಲಿ ಕಾಂಗ್ರೆಸ್ಸಲ್ಲಿ ಸಕ್ರಿಯಾಗಿ ರಾಜಕಾರಣ ಮಾಡೋಕ್ಕೆ, ಕಾಂಗ್ರೆಸ್ ಕಟ್ಟಲಿಕ್ಕೆ ಸದೃಢವಾಗಿ ಕಲ್ಪನೆ ಮಾಡ್ತೀವಿ ಅಂತ ಹೇಳಿ, ಏನು ಶಾಸಕರು ಹೇಳಿದ್ದಾರೆ, ಕಾಂಗ್ರೆಸ್ನವ್ರು ಯಾರೂ ಅಲ್ಲ ನಾವು. ದಯಮಾಡಿ ಅರ್ಥ ಮಾಡ್ಕೋಬೇಕು. ಅವರು ಶಾಸಕರು ನಮ್ಮನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಅವರು ಹೊಂದಾಣಿಕೆ ಅಂತ ರಾಷ್ಟ್ರೀಯದಲ್ಲಿ ಬಿ ಜೆ ಪಿ ದಳ ಹೊಂದಾಣಿಕೆ ಅಂತ ಆಗ್ತಿರ್ದೆ, ಹಾಸನ ಜಿಲ್ಲೆಯಲ್ಲಿ ರಾಜಕಾರಣನೇ ಬೇರೆ. ಬಿ ಜೆ ಪಿ ದಳ ಹೊಂದಾಣಿಕೆಯಲ್ಲಿ ಕೊರತೆಯಿಂದ ನಮಗೆ ಅವರು ಯಾವುದೋ ಒಂದು ಸೊಸೈಟಿ ಎಲೆಕ್ಷನ್ಗೂ ಯಾರದೇ ಭಾವಚಿತ್ರ ಆಗ್ದಂಗೆ ನಮ್ಮ ಬಿ ಜೆ ಪಿಯವ್ರದ ಎಲ್ಲ ಇದು ಮಾಡಿದ್ಕೆ, ಅವ್ರ ಅಗೌರವ ತೋರಿದ್ಕೆ ನಾವು ಅವ್ರು ಬಿ ಜೆ ಪಿ ಬಿಟ್ಟು ಕಾಂಗ್ರೆಸ್, ನಾವು ಹಿಂದೆ ಮೂರು ವರ್ಷದಿಂದ ಇದ್ದೋ ಕಾಂಗ್ರೆಸ್ಸಲ್ಲಿ, ಅದಕ್ಕೆ ನಮ್ಮ ಪಕ್ಷಕ್ಕೆ ನಾವು ಹೋಗ್ಬೇಕು ಅಂತ ಮರಳಿಗೂಡಿಗೆ ಹೋಗಿ ಸಕ್ರಿಯವಾಗಿ ಇರ್ತೀವಿ. ನಮ್ಮ ಜೊತೆ ನಮ್ಮ ತಂದೆಯವರಂಥ ಚಂದ್ರಶೇಖರು, ಮಾಜಿ ಶುಗರ್ ಫ್ಯಾಕ್ಟ್ರಿ ಅಧ್ಯಕ್ಷ ಅಂತ ಶ್ರೀಕಂಠಪ್ಪನವರು, ನನ್ನ ಪತ್ನಿಯವರಂಥ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದಂಥ ಶ್ವೇತಾ ಅವರು, ಎಲ್ಲ ಸಾಗುಡಿ ಎಲ್ಲ ಕಾರ್ಯಕರ್ತರುಗಳನ್ನೇ ಹೆಸರು ಹೇಳೋಕ್ಕಾಗಲ್ಲ. ಯಾರೂ ಒರಿಜಿನಲ್ ದಳದವರು, ಬಿ ಜೆ ಪಿಯವರು ಕಾಂಗ್ರೆಸ್ ಸೇರಿರ್ತೀವಿ. ಎಲ್ಲ ಸಹಕಾರಕ್ಕೆ ನಿಮ್ಮ ಸಹಕಾರ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಕರ್ನಾಟಕ.
ನಾನು ಕಾಂಗ್ರೆಸ್ ಪಾರ್ಟಿಲಿದ್ದೆ. ಅನಿವಾರ್ಯ ಒಂದು ಎರಡು ವರ್ಷ
ಏ, ಒಂದು ನಿಮಿಷ ತಡ್ರಿ, ಮಾತಾಡಬೇಡಿ. ಹೇಳಿ ಸರ್.
ಕಾಂಗ್ರೆಸ್ ಪಾರ್ಟಿಲಿದ್ದೆ. ಅನಿವಾರ್ಯ ಎರಡು ವರ್ಷದಿಂದ ಜೆ ಡಿ ಎಸ್ಗೆ ಹೋಗಿದ್ದೆ. ಮತ್ತೆ ನಾನು ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ಮನೆಗೆ ಬರ್ತಾ ಇದ್ದೀನಿ. ಸ್ಥಾಯಿ ಸಮಿತಿ ಅಧ್ಯಕ್ಷರು ಸಿ ಎನ್ ಬಾಲಕೃಷ್ಣ ಕೊಟ್ಟಿದ್ದರು. ಸೋಮವಾರ ದಿನ ಅದಕ್ಕೆ ರಾಜೀನಾಮೆ ನಮ್ಮ ಮನೆಯವ್ರು ಕೊಡಿಸ್ತಾ ಇದ್ದೀನಿ. ಅಷ್ಟು ಮಾತ್ರ ಇಷ್ಟ.
ಅಲ್ಲ, ಏನು ಅಸಮಾಧಾನ ಆಗಿದ್ದೇನು ಸರ್?
ಏನು ನಮಗೆ ಇದಾಗಲಿಲ್ಲ, ಮನಸ್ಸಿಗೆ ಒಪ್ಪಲಿಲ್ಲ. ಬಿ ಜೆ ಪಿ ಸೇರೋ ಅಂತ ಅದಕ್ಕೆ ನಾವು ರಾಜೀನಾಮೆ.
ಸತತವಾಗಿ ಇಪ್ಪತ್ತ್ಮೂರು ವರ್ಷದಗಳ ಕಾಲ ನಾವು ಜಾತ್ಯತೀತ ಜನತಾದಳದಲ್ಲಿ ನಾವು ಸಕ್ರಿಯ ಕಾರ್ಯಕರ್ತರಾಗಿ ನಾನು ಕೆಲಸ ಮಾಡಿದ್ದೇನೆ. ಇದರಲ್ಲಿ ಇವರು ಹೇಳೋದ್ರಲ್ಲಿ ಹುರುಳಿಲ್ಲ. ಶಾಸಕರು ಹೇಳ್ತಾರೆ, ನಮ್ಮ ಮೇಲೆ ಅಪಪ್ರಚಾರ ಮಾಡೋಕ್ಕೆ ಹೇಳ್ತಾರೋ ಏನೋ ಗೊತ್ತಿಲ್ಲ, ಏನಕ್ಕೆ ಆ ಥರ ಹೇಳಿಕೆ ಕೊಡ್ತಾರಂತ ನಮಗಂತೂ ಗೊತ್ತಾಗಲಿಲ್ಲ. ನಾವು ಖಂಡಿತವಾಗ್ಲೂ ಜೆ ಡಿ ಎಸ್ ಅಲ್ಲೇ ಇದ್ದಿದ್ದು, purity purity J D essay ನಾವು ಇದ್ದಿದ್ದು. ಈಗ ನಾವು ಕರ್ನಾಟಕ ರಾಜ್ಯ ಕೆ ಪಿ ಸಿ ಸಿ ಅಧ್ಯಕ್ಷ ಆದಂತಹ ಮಾನ್ಯ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವ ಹಾಗೂ ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯರ ನಾಯಕತ್ವ ಹಾಗೂ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಜಮೀರ್ ಅಹಮದ್ ಸಾಹೇಬರ ಒಂದು ನೇತೃತ್ವದಲ್ಲಿ ನಾವು ಪಕ್ಷದ ಕಚೇರಿಯಲ್ಲಿ, ಕೆ ಪಿ ಸಿ ಸಿ ಪಕ್ಷದ ಕಚೇರಿಯಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಂಡಿದ್ದೇವೆ. ನಮಗೆ ಭಾಳ ಕೂಡ ಹಾಗೂ ಅದರ ಜೊತೆಗೆ ನಮ್ಮ ತಾಲೂಕಿನ ಈ ಕ್ಷೇತ್ರದ ಇನ್ನು ಮುಂದಿನ ರಾಜರಾದಂತಹ ಮಾನ್ಯ ಎಂ ಎ ಗೋಪಾಲ ಸ್ವಾಮಿ ಅವರ ಅವರ ಒಂದು ಮಾರ್ಗದರ್ಶನದ ಮೇರೆಗೆ, ಅವರ ಒಂದು ಸಹಕಾರದೊಂದಿಗೆ ನಾವು ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯನ್ನು ಆಗಿದ್ದೇವೆ. ನಮಗೆ ತುಂಬ ಕೆಲಸ ಮಾಡಿದ್ದೀವಿ. ಈ ಹಿಂದೆ ನಮಗೂ ಸುಮಾರು ಬೇಸರ ಆಗಿ ಕೆಲವು ಬೆಳವಣಿಗೆಗಳು ಕಂಡು, ಜಾತ್ಯತೀತ ಜನತಾದಳದ ಬೆಳವಣಿಗೆಗಳನ್ನ ಕಂಡು ನಾವು ಬೇಸರ ಆಗಿ ನಾವು ಪಕ್ಷನ ಬಿಟ್ಟು ಆಚೆ ಬಂದಿದ್ದೀವಿ. B J B J P ಜೊತೆ ಬೇರೆ ಬೇರೆ ವಿಚಾರ ಎಲ್ಲ ಮಾತಾಡ್ತಾರೆ, ಅವೆಲ್ಲ ನಮಗೆ ಅವಶ್ಯಕತೆ ಇಲ್ಲ.
ಅಲ್ಲ ನೀ.
ಬಟ್ ಆದರೆ ನಮ್ಗೆ ಅಸಮಾಧಾನ ಆಯಿತು. ನಮಗೆ ಒಂದು ಎಲ್ಲೋ ಒಂದು ಆತ್ಮಸಾಕ್ಷಿಗೆ, ನಮ್ಮ ಆತ್ಮಗೌರವಕ್ಕೆ ಧಕ್ಕೆ ಆದಾಗ ನಾವು ಪಕ್ಷದಲ್ಲಿ ಇರೋಕ್ಕೆ ಬಯಸಲ್ಲ.
ನಮ್ಮ ದೇಶದ ಯೋಧರಿಗೆ, ರೈತರಿಗೆ ಸಮಾನವಾಗಿ ಕೆಲಸ ಮಾಡ್ತಕ್ಕಂಥ ನಮ್ಮ ಪತ್ರಿಕಾ ಬಂಧುಗಳಿಗೆ ವಂದಿಸುತ್ತಾ ನನ್ನ ಅನಿಸಿಕೆ ಎರಡು ಮಾತಾಡ್ತೀನಿ. ನಾವು ನಮ್ಮ ತಂದೆ ಕಾಂಗ್ರೆಸ್ಸು, ನಾನು ಹುಟ್ಟಿದಂದಿನಿಂದ ಈ ಪಾರ್ಟಿ ಸೇರೋ ತನಕ ನಾನು ಮೊದಲ ಹೆಜ್ಜೆ ಇಟ್ಟಿದ್ದೆ ಜೆ ಡಿ ಎಸ್ ಜನತಾ ಪಕ್ಷ. ಗಂಗಣ್ಣವ್ರ ಕಾಲದಲ್ಲಿ ನಾನು ಪಕ್ಷಕ್ಕೆ ಇಳಿದವನು, ಅವಾಗ ನನಗೆ ವೋಟ್ ಪವರ್ ಬಂದಿದ್ದು. ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾನು ಜೆ ಡಿ ಎಸ್ ಪಕ್ಷನೇ ನಂಬಿಕೊಂಡು ಜೆ ಡಿ ಎಸ್ ಪಕ್ಷನೇ ಸರ್ವಸ್ವ ಅಂದ್ಕೊಂಡೇ ಬಂದ್ವಿ.
ಈಗ ನಮ್ಗೆ ಅಸಮಾಧಾನ ಆಗಲಿಕ್ಕೆ ಕಾರಣ ನಮಗೇನು ತೊಂದರೆ ಕೊಡೋದು ಮತ್ತೊಂದು ಮಾಡದೇ ಇದ್ರೂ ಕೂಡ ನಮ್ಮನ್ನೊಬ್ಬನ ಲೀಡ್ರು ಅಂತ ಬೆಳೆಸ್ಕೊಂಡ್ರು, ಗೌರವ ಕೊಟ್ಕೊಂಡ್ರು, ನಡೆಸ್ಕೊಂಡು ಹೋಯ್ತಾ ಇದ್ರು. ನಮ್ಮೂರಿನಲ್ಲಿ ಒಂದು ಹಾಲಿನ ಡೈರಿ ವಿಚಾರ ಅಂತ ಬಂದಂಥ ಸಂದರ್ಭದಲ್ಲಿ ನಾನು ಕೆಲವೊಂದು ಹೇಳ್ದೆ, ಅದನ್ನು ಕೂಡ ಅವ್ರು ಗಮನಿಸಲಿಲ್ಲ. ಅದನ್ನು ಬಿಟ್ಟು ಕೊನೆಗೆ ಸೂಪರ್ ಸೈಡ್ ಮಾಡೋ ಸಮಯದಲ್ಲಿ ನನ್ನ ಗಮನಕ್ಕೆ ತರ್ದಾನೆ, ಅಂದರೆ ನಾವೇನು ಅಷ್ಟು ದೊಡ್ಡರು ಅಂತ ಏನು ಹೇಳ್ಕೊಳಕ್ಕೆ ಹೋಗ್ತಾ ಇಲ್ಲ, ನಮ್ಮಲ್ಲಿ ನಾವು ಸಣ್ಣರು ಅಂದ್ಕೊಳ್ಳೋಣ, ಊರಲ್ಲಿ ಒಬ್ಬ ಮುಖ್ಯಸ್ಥನಾಗಿ ಮೆಂಬರ್ ಆಗಿದ್ದೀನಿ. ಆವಾಗ ನನಗೊಂದು ಮಾತು ಹೇಳ್ಬೋದಾಗಿತ್ತು. ಅವರನ್ನ ರಾಜೀನಾಮೆ ಕೊಟ್ಟು ಸೂಪರ್ ಸೆಟ್ ಮಾಡಿದವ್ರು ಅಂತನ್ನ ಇದೇ ನಮ್ಮ ಶಾಸಕರು ಬಾಲಣ್ಣವ್ರ ಮಾತು ಕೇಳ್ಕೊಂಡು ಅವಿರೋಧಕ್ಕೆ ಆಯ್ಕೆ ಮಾಡಿದ್ದು ನಾನೇ. ಆ ಸಂದರ್ಭದಲ್ಲಿ ರಾಜೀನಾಮೆ ಕೊಡುವಾಗಲೂ ಕೂಡ ಒಂದು ಮಾತು ಲವಣ್ಣನ ಕೇಳ್ಕೊಡಿ ಅನ್ಬೋದಾಗಿತ್ತು. ನಾನು ಅದನ್ನೇ ಮಾಡಿಸೋನು ಅಥವಾ ವಿರುದ್ಧ ಮಾಡುವನೋ ಅದು ನಮಗೆ ಗೊತ್ತಿಲ್ಲ. ನಮ್ಮ ನಾಯಕತ್ವಕ್ಕೆ ಇವಾಗಲೇ ಈ ಸಣ್ಣ ವಿಚಾರದಲ್ಲೇ ಗಮನ ಕೊಡ್ದಲ್ಲೇ ಕೇಳ್ದಲ್ಲೇ ನಾವು ಊರಲ್ಲಿ ಒಪ್ಕೊಂಡೆ, ಅದಾಗಕ್ಕೆ ಬಿಡಲ್ಲ ಬಿಡಿ, ರಾಜೀನಾಮೆ ಕೊಡ್ಸಲ್ಲ, ವಾಪಸ್ ತೆಗಿಸ್ತೀನಿ ಅಂತ ಒಪ್ಕೊಂಡೆ. ಶಾಸಕರ ಹತ್ರ ಮಾತಾಡಿದಾಗ ಇಲ್ಲ ಅವ್ರು ನನಗೆ ಗೊತ್ತಿಲ್ಲ ಅಂದರು. ಆಯ್ತಣ್ಣ, ನಿಮಗೆ ಗೊತ್ತಿಲ್ಲದ ಮೇಲೆ ಯಾರು ನೀವೇ ಮಾಡಬೇಕು ಇಲ್ಲ ನಾನು ಮಾಡಬೇಕು, ಅವ್ರನ್ನ ಹೊರಗಡೆಗೆ ಪ್ರವಾಸ ಕಳಿಸಿ ಸೂಪರ್ ಸೆಟ್ ಮಾಡಿಸ್ತೀವಿ ಅಂದರೆ ನಾವಿಬ್ಬರೇ ಮಾಡ್ಬೇಕು ಊರಿನಲ್ಲಿ, ನಾನು ಮಾಡಿಲ್ಲ.